ಗೊರವನಹಳ್ಳಿ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಶಾಲೆಯ ವತಿಯಿಂದ ಕೊರಟಗೆರೆ ತಾಲೂಕಿನಲ್ಲಿ ಪ್ರೌಢಶಾಲಾ ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಆಯೋಜಿಸಲಾಯಿತು. ಈ ಕಾರ್ಯಕ್ರಮವು ತಾಲೂಕಿನ ನಾಲ್ಕು ಹೋಬಳಿಗಳನ್ನು ಒಳಗೊಂಡು ನಡೆದಿದ್ದು, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗೌರವಿಸುವ ಒಂದು ವಿಶಿಷ್ಟ ಹಂತವಾಯಿತು. ಕಾರ್ಯಕ್ರಮದಲ್ಲಿ ಕುಚಿಟಿಗ ಮಹಾಸಂಸ್ಥಾನದ ಮಠದ ಶ್ರೀ ಹನುಮಂತನಾಥ ಸ್ವಾಮೀಜಿಯವರು ಆಶೀರ್ವಚನ ನೀಡಿ ವಿದ್ಯಾರ್ಥಿಗಳಿಗೆ ಪ್ರೇರಣೆಯ ಮಾತುಗಳನ್ನು ನೀಡಿದರು. ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ವಸುದೇವ್ ಬಿಜಿ, ಶಿಕ್ಷಣ ಇಲಾಖೆಯ D D P I Madhav Reddy, B R C Rudresh, C R P Shanthakumar, E C O Gangadhar, ವಿಶೇಷ ಅಧಿಕಾರಿ ಕೇಶವಮೂರ್ತಿ, ಕಾರ್ಯನಿರ್ವಹಣಾ ಅಧಿಕಾರಿ ಲಕ್ಷ್ಮಣ್, ಕಾರ್ಯದರ್ಶಿ ಮುರಳೀಕೃಷ್ಣ, ಖಜಾಂಚಿ ಟಿಆರ್ ಜಗದೀಶ್ ಹಾಗೂ ಧರ್ಮದರ್ಶಿಗಳಾದ ನಟರಾಜ್ ಟಿಆರ್, ಶ್ರೀ ಪ್ರಸಾದ್, ರವಿರಾಜೇ ಅರಸ್, ಮಂಜುನಾಥ್ ಜಿಎಲ್, ನಾಗರಾಜ್, ಚಿಕ್ಕನರಸಪ್ಪ, ಲಕ್ಷ್ಮೀ ನರಸಯ್ಯ, ಓಂಕಾರೇಶ್, ನರಸರಾಜು ಅವರು ಉಪಸ್ಥಿತರಿದ್ದರು. ಅನೇಕ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಸ್ಥಳೀಯರು ಹಾಜರಾತಿಯಿಂದ ಕಾರ್ಯಕ್ರಮ ಸದುದ್ದೇಶಕ್ಕೆ ತಲುಪಿತು. Bureau report, Rashtra Dhwani news Kannada, ವರದಿಗಾರರು ಸುರೇಶ್ ಎನ್ಯು, ಕೊರಟಗೆರೆ.
ಆದರೆ ಕಾಲಕ್ರಮೇಣ ಒಂದು ಏಳು ವರ್ಷ ನಿಂತೋಗಿತ್ತು. ಸರ್ಕಾರಧೀನಕ್ಕೆ ನಮ್ಮ ಇದೋಗಿತ್ತು ಟ್ರಸ್ಟು. ಆ ಒಂದು ಸಮಯದಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ನಿಲ್ಲಿಸಿದರು. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಮತ್ತೆ ನಮ್ಮ ಚಾರಿಟಬಲ್ ಟ್ರಸ್ಟ್ಗೆ ವಾಪಸ್ ಬಂದಾಗಲಿಂದ ಇದು ಐದನೇ ವರ್ಷ ನಾವು ಟ್ರಸ್ಟು ಹೊಸದಾಗಿ ಬಂದಾಗಿಂದ ಮತ್ತೆ ಕಂಟಿನ್ಯೂ ಮಾಡಿದ್ದೀವಿ. ನಾನು ಫಸ್ಟ್ ನಾವು ಬಂದ ತಕ್ಷಣ ಇಪ್ಪತ್ತೊಂದರಲ್ಲಿ ಹೇಳಿದೆ ನಮ್ಮ ಹೆಡ್ ಮಾಸ್ಟರ್ಗೆ ಅವ್ರಿಗೆ, ಪ್ರತಿಭಾ ಪುರಸ್ಕಾರ ಶುರು ಮಾಡಬೇಕಪ್ಪ ಅಂತ. ಅವಾಗಿಂದ ಏನಕ್ಕೆ ಇದು ಮಾಡಿದ್ವಿ ಅಂದರೆ ಮಕ್ಕಳಿಗೆ ಪ್ರೋತ್ಸಾಹ, ಒಂಥರ ಅವರಿಗೆ ಹುಮ್ಮಸ್ಸು ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ಬರೀ ಎಸ್ ಎಲ್ ಸಿ ಮಕ್ಕಳಿಗೆ, ಪಿ ಯು ಸಿ ಮಕ್ಕಳಿಗೆ ಮಾತ್ರ ಮಾಡ್ತಾಯಿದ್ರು.
ನಿಮ್ಮ ತಂದೆ ಅಥವಾ ನಾನು ಓದಬೇಕಾದ್ರೂ ಕೂಡ ನಮಗೆ ಯಾರು ಕೂಡ ಹಿಂಗೆ ಪ್ರತಿಭಾ ಪುರಸ್ಕಾರವನ್ನಾಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ, ಯಾವುದೇ ಸರ್ಕಾರಗಳು ಕೂಡ ನಮಗೆ ಸ್ಲೇಟು ಬಳಪವನ್ನು ಕೊಡ್ತಾ ಇರಲಿಲ್ಲ. ಅತ್ಯಂತ ಜಿಲ್ಲೆ ಹಿಂದುಳಿದ ಪ್ರದೇಶದಲ್ಲಿ ಬಂದಿರುವಂಥ ಸಣ್ಣ ಹಳ್ಳಿಯಿಂದ ಬಂದಂಥದ್ದು ನಾನು. ಬಹುಶಃ ಮುದ್ವೀರಪ್ಪನವರು ಓದಬೇಕಾದ್ರೂ ಅಥವಾ ಅವ್ರಿಗೂ ಆ ಭಾಗದ ಅರಿವಾಗ್ತದೆ. ನಮಗೆಲ್ಲ ಒಂದು ಸ್ಲೇಟ್ ಬಳಪ ಕೊಡೋರು, ಒಂದು ಕಲ್ಲಿನ ಬಳಪವನ್ನ ಸ್ಲೇಟ್ ಸ್ಲೇಟ್ಗೆ ಒಂದು ನಾಲ್ಕು ಪೀಸ್ ಮಾಡಿ ಕೊಡೋರು. ದಿನಕ್ಕೆ ಒಂದೊಂದು ಪೀಸ್ ಬಳಪನ ಖಾಲಿ ಮಾಡಿ ಬರಬೇಕಾಗಿತ್ತು. ಯಾರೋ ದುಡ್ಡಿರೋರು ಊರಿಗೆ ಒಂದು ನಾಲ್ಕೈದು ಜನ ಮಕ್ಕಳು ಅದಕ್ಕೆ ಒಳ್ಳೆ ಸ್ಲೇಟ್ಗೆ ಮಣಿ ಹಾಕಿ ಪ್ಲಾಸ್ಟಿಕ್ ಕಟ್ಟು ಗ್ಲಾಸ್ ಹಾಕಿದ್ರೆ ಅದು ಶ್ರೀಮಂತರ ಮಕ್ಕಳು ಸ್ಲೇಟ್ ತಂದು ಬರೀತಾ ಇದ್ರು. ಯಾವಾಗೂ ಕೂತ್ಕೊಂಡು ಮರದ ಕೆಳಗೋ ಮರಳಲ್ಲೋ ಪಾಠಶಾಲೆಗಳಲ್ಲಿ ಪಾಠ ಪ್ರವಚನಗಳನ್ನು ಮಾಡೋರು. ಇವತ್ತು ನಿಮಗೆ ಸೈಕಲ್ ಕೊಡ್ತಾರೆ, ಯೂನಿಫಾರ್ಮು, ಬಿಸಿ ಊಟ, ಶೂ, ಸಂಘ ಸಂಸ್ಥೆಯವರ ಸನ್ಮಾನ, ಏಕಲವ್ಯ, ಮುರಾರ್ಜಿ, ಅಂಬೇಡ್ಕರ್ ಎಲ್ಲ ವಸತಿ ಶಾಲೆಗಳಿದ್ರು ಕೂಡ ಒಂದು ದೊಡ್ಡ ಕೊರತೆ ಏನಾಗಿದೆ, ಯಾರಿಗೂ ಸಂಸ್ಕಾರ ಮೌಲ್ಯಾಧಾರಿತ ಶಿಕ್ಷಣ ಎಲ್ಲೂ ಸಿಗ್ತಾ ಇಲ್ಲ ಅನ್ನುವಂಥದ್ದು ದುರಾದೃಷ್ಟ. ಇವತ್ತು ಕೊಲೆ ಮಾಡ್ತಾನೆ, ತಮ್ಮನ್ನ ಅಕ್ಕ ಕೊಲೆ ಮಾಡ್ತಾರೆ ಅಂದ್ರೆ ಎಲ್ಲ ಡಬಲ್ ಡಿಗ್ರಿ ಮಾಡಿರೋರು. ಇವತ್ತು ಮೋಸ, ಕೊಲೆ, ವಂಚನೆ ಮಾಡ್ತಾರೆ, ಯಾರು ಅವಿದ್ಯಾವಂತರಲ್ಲ. Degree, P H D, M B B S, M Com, double degree, gold medal ಮಾಡಿರೋರು ದೇಶದ ನಾಡಿನ ಕಂಟಕಪರಾಗಿ ಬರುವಂಥದ್ದನ್ನ ಈ ಶೋಚನೀಯವಾದ ಸಂಗತಿ. ಮಕ್ಕಳಿಗೆ ಬಹುತೇಕ ಮಕ್ಕಳು ಖುಷಿ ಪಡ್ತೇವೆ. ಎಂಬತ್ತು ತೊಂಬತ್ನಾಲೆಲ್ಲ ನಾನು ನೋಡ್ತಾ ಇದ್ದೆ, ninety nine, ninety eight, above hundred ತೆಗೆದಿದ್ದೀರಿ. ನಿಮ್ಮೆಲ್ಲರೂ ಕೇಳುವಂಥದ್ದು, ನೀವು ಎಸ್ ಎಸ್ ಎಲ್ ಸಿ ಓದದೇ ಇದ್ರೂ ಪರವಾಗಿಲ್ಲ, ಪಿ ಯು ಸಿ ಓದದೇ ಇದ್ರೂ ಪರವಾಗಿಲ್ಲ, ಮೊದಲು ತಂದೆ ತಾಯಿಗೆ ಎರಡು ತುತ್ತು ಅನ್ನ ಹಾಕುವಂತ ಒಳ್ಳೆ ಮಕ್ಕಳಾದ್ರೆ ಅದೇ ದೊಡ್ಡ ಮಾರ್ಕ್ಸ್.
ನಿಮ್ಮ ತಂದೆ ನಾನು ಓದಬೇಕಾದ್ರೂ ಕೂಡ
ನಾನಾದ್ರೂ ಕೂಡ ಮಾವು ಯಾರು ಕೂಡ.